ನಮಸ್ತೆ ಸ್ನೇಹಿತರೆ, ಶ್ರೀ ರಾಮ ಮಂದಿರ ಕನ್ನಡ ಯುವಕರ ಸಂಘದಿಂದ 2025ನೇ ಇಸ್ವಿ 29ನೇ ವರ್ಷದ ಅದ್ಧೂರಿ ಗಣೇಶ ಮಹೋತ್ಸವ ಕಾರ್ಯಕ್ರಮಕ್ಕೆ ಸ್ವಾಗತ. ನೋಡಿ, ಮಕ್ಕಳೆಲ್ಲ ಗಣೇಶನ ಸಂಭ್ರಮಕ್ಕೆ ಹಿಂದಿನ ದಿನವೇ ಗಣೇಶನನ್ನು ತರುವಕ್ಕೆ ಮುಂಚೆ ಎಷ್ಟು ಸಂಭ್ರಮದಿಂದ ಎಂಜಾಯ್ ಮಾಡ್ತಾ ಇದ್ದಾರೆ. ನಂತರ ಸಂಜೆ ಸರಿಸುಮಾರು ಒಂದು 7 ಗಂಟೆ ಅಷ್ಟೊತ್ತಿಗೆ ನಮ್ಮ ಏರಿಯಾಗೆ ಗಣೇಶ ತಂದಿದ್ದೀವಿ. ಗಣೇಶ ತಂದಿರುವಂತಹ ಸಮಯವನ್ನು ನೀವೀಗ ನೋಡ್ತಾ ಇದ್ದೀರಾ. ಮಕ್ಕಳೆಲ್ಲ ತುಂಬ ಖುಷಿಯಿಂದ ಕುಣಿತಾ ಇದ್ದಾರೆ. ನೋಡಿ, ಇದೇ ನಮ್ಮ ಗಣೇಶ. 10 ಅಡಿ ಎತ್ತರ ಇದೆ, 6 ಅಡಿ ಅಗಲ ಇದೆ. ಮಕ್ಕಳೆಲ್ಲ ಸಂಭ್ರಮದಿಂದ ಕುಣಿತಾ ಇದ್ದಾರೆ. ಏರಿಯಾದಲ್ಲಿರುವ ಎಲ್ಲ ಗ್ರಾಮಸ್ಥರು ಬಂದು ವೀಕ್ಷಿಸುತ್ತಿದ್ದಾರೆ ಗಣೇಶ ತರ್ತಾ ಇರೋದನ್ನು. ಆರತಿ ಮಾಡಿ ಗಣೇಶನನ್ನು ಸ್ವಾಗತ ಮಾಡಿಕೊಂಡು ಪೆಂಡಲಲ್ಲಿ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ. ಎಲ್ಲರಲ್ಲೂ ಸಂತಸ, ಸಂಭ್ರಮ, ಹಬ್ಬದ ವಾತಾವರಣ, ಎಲ್ಲರ ಮನಸ್ಸಲ್ಲೂ ಖುಷಿ. ಖುಷಿನಲ್ಲಿ ಮಕ್ಕಳು, ಗ್ರಾಮಸ್ಥರೆಲ್ಲ ಒಂದು ಕೂಡಿ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ ಗಣೇಶೋತ್ಸವವನ್ನು. ಮತ್ತು 8 ಗಂಟೆ ಅಷ್ಟೊತ್ತಿಗೆ ಪೂಜೆ ಶುರುವಾಯಿತು. ಪೂಜೆಗೆ ಎಲ್ಲರೂ ಪಾಲ್ಗೊಂಡು ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಮಹಾರಾಜಾಯ ನಮಃ. ಗೌರಿ ಸಮೇತ ಮಹಾಶ್ರೀ ವಿನಾಯಕ ದೇವತಾ ಪೂರ್ಣ ವೇದೋಕ್ತ ಮಂತ್ರ ಪುಷ್ಪಾಣಿ ಸಮರ್ಪಯಾಮಿ. ನಾನಾವಿಧ ಪರಿಮಳ ಪತ್ರ ಸಮರ್ಪಯಾಮಿ. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತ ನ್ಯಾಯೇಣ ಮಾರ್ಗೇ ಭವಂತೋ ಸಮಸ್ತ ಸನ್ಮಂಗಳಾನಿ ಭವಂತೋ ಮಹಾನಂತೋ ಜನ್ಮಾಂತರಾಕೃತಾನಿ ಚ ತಾನಿ ತಾನಿ ವಿನಶ ಪಾಪ ಸಂಭವ ತ್ರಾಹ್ಯಂ ಕೃಪಯಾ ದೇವ ಶರಣಾಗತ ಭಕ್ತ ವತ್ಸಲ ಅನ್ಯಥಾ ಶರಣಂ ನಾಚ ತಮೇವ ಶರಣ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ. ನಮಸ್ಕಾರಂ ಸಮರ್ಪಯಾಮಿ. ಶ್ರೀ ವಿನಾಯಕಾಭ್ಯೋ ನಮಃ. ಆತ್ಮ ನಮಸ್ಕಾರಂ ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ.
ಪೂಜೆ ಮುಗಿದ ತಕ್ಷಣ ಏರಿಯಾದಲ್ಲಿರುವ ಮಕ್ಕಳಿಗೆ ಪುಸ್ತಕ, ಪೆನ್ಸಿಲ್ ವಿತರಣೆ ಮಾಡಿ ನಂತರ ಈ ಗಣೇಶೋತ್ಸವದ ಮುಖ್ಯ ಕಾರ್ಯಕ್ರಮವಾದಂತಹ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಳ್ಳಲಾಯಿತು. ಸರಿಸುಮಾರು 1,500 ಹೆಚ್ಚು ಜನರಿಗೆ ಅನ್ನ ಸಂತರ್ಪಣೆ ಮಾಡಿ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಬಂದಂತಹ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸುತ್ತಿರುವ ಕ್ಷಣ.
ಅನ್ನಸಂತರ್ಪಣೆ ಮುಗಿದ ಮೇಲೆ ಯುವಕರೆಲ್ಲ ಸೇರಿ ಒಂದು ಗ್ರೂಪ್ ಫೋಟೋ ತೆಗೆದುಕೊಂಡ ಕ್ಷಣ. ನಂತರ ಬಂದಂಥ ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸಂಜೆ 6 ಗಂಟೆಗೆ ಗಣೇಶನ ಮೆರವಣಿಗೆ ಶುರು ಆಯಿತು. ಗಣೇಶನನ್ನು ಕ್ರೇನ್ಗೆ ಕೂರಿಸಿ ಬಂದೋಬಸ್ತ್ ಮಾಡಿ ತಮಟೆ ವಾದ್ಯಗಳ ಮೂಲಕ ನಗರದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ. ಮಕ್ಕಳೆಲ್ಲ ತಮಟೆ ವಾದ್ಯಕ್ಕೆ ನೃತ್ಯ ಮಾಡುತ್ತಿದ್ದಾರೆ. ಈ ಮಕ್ಕಳ ನೃತ್ಯ ನೋಡುವುದಕ್ಕೆ ಒಂದು ಸಂಭ್ರಮ, ಮಕ್ಕಳಲ್ಲಿ ಸಂತಸ ಸಂಭ್ರಮ ಮನೆ ಮಾಡಿರುತ್ತದೆ. ಈಗ ಇಲ್ಲಿಂದ ನಗರದ ಮುಖ್ಯ ಬೀದಿಗಳಲ್ಲಿ ಗಣೇಶನ ಮೆರವಣಿಗೆ ಕಾರ್ಯಕ್ರಮವನ್ನು ನೋಡುತ್ತೀರಾ. ಗಣೇಶನ ಮೆರವಣಿಗೆ ಸಮಯದಲ್ಲಿ ಸಂತಸದಿಂದ ಯುವಕರೆಲ್ಲ ಪಟಾಕಿ ಸಿಡಿಸಿ ಈ ತಮಟೆ ವಾದ್ಯಕ್ಕೆ ನೃತ್ಯ ಮಾಡುತ್ತಿದ್ದಾರೆ. ಗಣೇಶ ಕೂರಿಸುವ ಮುಖ್ಯ ಉದ್ದೇಶವೇ ಈ ತಮಟೆ ವಾದ್ಯಕ್ಕೆ ನೃತ್ಯ ಮಾಡುವುದಾಗಿರುತ್ತದೆ.
ಮುಂದಿನ ವರ್ಷ ಬರ್ತಾನೆ, ಮುಂದಿನ ವರ್ಷ ಬರ್ತಾನೆ, ಮುಂದಿನ ವರ್ಷ ಬರ್ತಾನೆ, ಮುಂದಿನ ವರ್ಷ ಬರ್ತಾನೆ. ಅಣ್ಣ, ಗಣೇಶ ಈ ಕಡೆ ಫೇಸ್ ಮಾಡ್ರಿ ಅಣ್ಣ. ಅಣ್ಣ, ಗಣೇಶ ಈ ಕಡೆ ಫೇಸ್ ಮಾಡಿ. ಮುಳುಗ್ಸ್ರಿ ಅಣ್ಣ.
ಬೇಡ ಬಂದು ಏನಾಗಲ್ಲ ಬೇಡ ಕೈಲ ಬಂದ್ಸಲ ಯಾರು ಬಿಡು. ಏ ಗುರು, ಪೂರ್ವ ಪಶ್ಚಿಮ ಕೂತ್ಕೊ, ಏನಾಗ ಬಿಡು ಬಿಡು, ಏ ಬಿಡಲ್ಲ. ಮುಳುಗ್ತಾ ಮುಳುಗ್ತದೆ. ಓ, ಇದು ಹೋಯ್ತು. ಅಲ್ಲೋದು ಅಲ್ಲೋದು.
ಅಣ್ಣ, ಮೈಲಾರಣ್ಣ ಮುಳ್ಗಿಲ್ ಹೋಗ್ಬಿಟ್ಟತು. ಸಾಕು.
ನೋಡಿದ್ರಲ್ಲ ಸ್ನೇಹಿತರೆ ಗಣೇಶ ಕಾರ್ಯಕ್ರಮವನ್ನು. ಈ ಗಣೇಶ ಹಬ್ಬದ ಮುಖ್ಯ ಉದ್ದೇಶವೇ ನೋಡಿ, ನಮ್ಮ ದಿನನಿತ್ಯದ ಜೀವನದ ಜಂಜಾಟದಲ್ಲಿ ಯುವಕರೆಲ್ಲ ನಾವೆಲ್ಲ ಒಂದುಗೂಡುವುದಕ್ಕಾಗಿರುವುದಿಲ್ಲ. ಈ ಗಣೇಶನ ನೆಪದಲ್ಲಾದರೂ ಮತ್ತೆ ಸ್ನೇಹಿತರೆಲ್ಲ ಒಂದುಗೂಡಿ ಸಂಭ್ರಮ ಮನೆ ಮಾಡಿ ಒಂದು ದಿವಸಕ್ಕಾದರೂ ಎಲ್ಲರೂ ಸಂತಸದಿಂದ ಮೈಮರೆತು ಮತ್ತೆ ಬಾಲ್ಯವನ್ನು ನೆನೆಸಿಕೊಂಡು ತಮಟೆ ವಾದ್ಯಕ್ಕೆ ನೃತ್ಯ ಮಾಡಿ ಫೋಟೋಗಳು ತಗೊಂಡು ಮತ್ತೆ ಒಂದು ದಿನ ಸಂಭ್ರಮದಿಂದ ಸಂತಸದಿಂದ ಸಮಯ ಕಳಿತೀವಿ. ನಂತರ ಮುಂದಿನ ವರ್ಷ ಮುಂದಿನ ಗಣೇಶ ಹಬ್ಬವರೆಗೂ ನಾವೆಲ್ಲರೂ ಒಂದುಗೂಡೋದಕ್ಕೆ ಆಗಿರುವುದಿಲ್ಲ. ಈ ಗಣೇಶ ನಮಗೆಲ್ಲ ಒಂದು ಗೆಳೆಯನ ರೀತಿ, ಸ್ನೇಹಿತನ ರೀತಿ ಆಗ್ಬಿಟ್ಟಿರ್ತದೆ. ನೋಡಿ, ನಮಗೆಲ್ಲ ವರ್ಷದಲ್ಲಿ ಎಷ್ಟೇ ಹಬ್ಬ ಬರಲಿ, ಆದರೆ ಈ ಗಣೇಶ ಹಬ್ಬದ ಸಂಭ್ರಮ ಯಾವ ಹಬ್ಬವೂ ಸಹ ತಂದು ಕೊಡೋದಿಲ್ಲ. ಮತ್ತು ಗಣೇಶನಿಗೆ ಧನ್ಯವಾದ ತಿಳಿಸುತ್ತಾ, ಏನು ಈ ವರ್ಷದ ಗೌರಿ ಗಣೇಶ ಹಬ್ಬ ಎಲ್ಲರಿಗೂ ಗಣೇಶ ಒಳ್ಳೇದು ಮಾಡಲಿ, ನೀವು ಅಂದುಕೊಂಡ ಕನಸುಗಳೆಲ್ಲ ಈಡೇರಿಸಲಿ, ನಿಮಗೆ ಆರೋಗ್ಯ ನೆಮ್ಮದಿ ತಂದುಕೊಡಲಿ ಅಂತ ಗಣೇಶನಲ್ಲಿ ಬೇಡ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.